ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಪತಿ ಪತ್ನಿಗೆ ಜಗಳ ಆಗುವ ಯೋಗ ಅಂದರೆ ಅಥವಾ ಗಂಡ ಹೆಂಡತಿಗೆ ಆಗದೇ ಇರುವಂಥ ಯೋಗ ಅಂದರೆ ಇಬ್ಬರು ಮದುವೆ ಆದಮೇಲೆ ಅವರಿಗೆ ಆಗೋದಿಲ್ಲ ಅಂದರೆ ಹೊಂದಾಣಿಕೆ ಆಗೋದಿಲ್ಲಲ್ಲ, ಅದು ಯಾವ ಥರ ಆ ಯೋಗ ಜಾತಕದಲ್ಲಿ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತಂತ ಈ ವಿಡಿಯೋದಲ್ಲಿ ನಾವು ಕ್ಲಿಯರಾಗಿ ನೋಡ್ತಾ ಹೋಗೋಣ. ಈ ಯೋಗ ಇದ್ದರೆ 100ಕ್ಕೆ 90% ಅಷ್ಟು ಹೊಂದಿಕೆ ಆಗಲ್ಲ. ಪತಿ ಪತ್ನಿ ಮಧ್ಯೆ ಎಷ್ಟೊಂದು ಕ್ಲೋಸ್ನೆಸ್ ಇದ್ದರೂ ಕೂಡ ನಾವು ಮದುವೆ ಆದಮೇಲೆ ಅದು ಜಗಳ ಅಥವಾ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಆಗುವಂಥ ಚಾನ್ಸ್ ಬಹುತೇಕ ಇರ್ತದೆ. ಇದು ಯಾವ ಥರ ಒಂದು ಫಾರ್ಮೆಟ್ ಆಗುತ್ತಂತ ಈ ವಿಡಿಯೋದಲ್ಲಿ ನಾವು ಡೀಪಾಗಿ ತಿಳ್ಕೊಳ್ತಾ ಹೋಗೋಣ. ಇದು ಮೊದಲನೇದಾಗಿ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ, ಲಗ್ನಾಧಿಪತಿ ಮತ್ತು ಏಳನೇ ಅಧಿಪತಿಯ ಮಧ್ಯೆ 6 8 8 ಸಂಬಂಧ ಬಂದಾಗ, ಲಗ್ನಾಧಿಪತಿ ಮತ್ತು ಆರನೇ ಮನೆ, ಲಗ್ನಾಧಿಪತಿ ಮತ್ತು ಏಳನೇ ಮನೆಯಲ್ಲಿ 6 8 ಸಂಬಂಧ ಬರಬಾರ್ದು. ಅದು ಯಾವ ಥರ ಅಂತ ಹೇಳಿದ್ರೆ, ಎಕ್ಸಾಂಪಲಿಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. 1 2 3 4 5 6 7, ಇದು ಏಳನೇ ಮನೆ ಆಗುತ್ತೆ. ಇದು ಮೇಷ ಲಗ್ನ ಆದಾಗ ಇದು ತುಲ ಲಗ್ನ ಏಳನೇ ಮನೆ ಆಗುತ್ತೆ. ಇಲ್ಲಿ 6 8 12 ಸಂಬಂಧ ಬರಬಾರ್ದು. ಉದಾಹರಣೆಗೆ ಇಲ್ಲಿ ಲಗ್ನ ಲಾರ್ಡ್ ಮೂರನೇ ಮನೆಯಲ್ಲಿ ಅಂತ ತಿಳ್ಕೊಳ್ಳಿ, 1 2 3. ಇಲ್ಲಿ ಲಗ್ನಾಧಿಪತಿ ಮಂಗಳ ಮೂರನೇ ಮನೆಯಲ್ಲಿದೆ ಅಂತ ತಿಳ್ಕೊಳ್ಳಿ. ಆಮೇಲೆ ಏಳನೇ ಮನೆ ಅಧಿಪತಿ ಇಲ್ಲಿ ಶುಕ್ರ ಆಗ್ತಾರೆ. ಶುಕ್ರ ಇಲ್ಲಿ 8ರಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಅವಾಗ ಏನಾಗ್ತದೆ? 1 2 3 4 5 6. ಅವಾಗ ಏನಾಗ್ತದೆ? ಇದು 6 8ರ ಸಂಬಂಧ ಬರ್ತದೆ. 1 2 3 4 5 6 6 1 2 3 4 5 6 7 8, ಈ ಥರ 1 8ರ ಸಂಬಂಧ ಬರ್ತದೆ. ಈ ಥರ ಆದಾಗ ಲಗ್ನಾಧಿಪತಿ ಮತ್ತು ಏಳನೇ ಮನೆಧಿಪತಿ 6 8 ಸಂಬಂಧ ಬಂದಾಗ ಕೂಡ ಇದು ಅವರಿಗೆ ಮದುವೆ ಆದ ನಂತರ ಅವರಿಗೆ ಇಬ್ಬರ ಮಧ್ಯೆ ಆಗದೇ ಇರುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಇದು ಮದುವೆಗೆ ಮೊದಲು ಎಷ್ಟೊಂದು ಕ್ಲೋಸ್ ಇರಲಿ, ಲವ್ ಇರಲಿ, ಏನೇ ಇರಲಿ, ಬಟ್ ಅದು ಆಫ್ಟರ್ ಮ್ಯಾರೇಜ್ ತುಂಬ ತುಂಬ ಒಂದು ಅವರಿಗೆ ಕಷ್ಟ ಆಗುತ್ತೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಬರೋದು ಅಂತ ಹೇಳಿದ್ರೆ, ಫಸ್ಟ್ ಲಾರ್ಡ್ ಅಂದರೆ ಈ ಲಗ್ನಾಧಿಪತಿ ಫಸ್ಟ್ ಲಗ್ನಾಧಿಪತಿ ಮತ್ತು ಸೆವೆಂತ್ ಲಾರ್ಡ್ ಅಧಿಪತಿ ಮಧ್ಯೆ 2 12 ಸಂಬಂಧ ಬಂದಾಗ, ಲಗ್ನಾಧಿಪತಿ ಮತ್ತು ಏಳನೇ ಮನೆ ಅಧಿಪತಿ ಮಧ್ಯೆ 2 12ರ ಸಂಬಂಧ ಬರಬಾರ್ದು. 2 12ರ ಸಂಬಂಧ ಬಂದಾಗ ಕೂಡ ಇದು ಮದುವೆ ನಂತರ ಜಗಳಕ್ಕೆ ಕಾರಣ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಸೂರ್ಯ ಶನಿ ರಾಹು ಮತ್ತು 12ನೇ ಮನೆ ಅಧಿಪತಿ ಸಂಬಂಧ ಏನಾದರೂ ಏಳನೇ ಮನೆಗೆ ಬಂದರೆ, ಉದಾಹರಣೆಗೆ ಸೂರ್ಯ ಶನಿ ರಾಹು ಮತ್ತು 12ನೇ ಮನೆ ಅಧಿಪತಿ, ಉದಾಹರಣೆಗೆ ಇದು ಲಗ್ನ ತಿಳ್ಕೊಂಡ್ರೆ ಏಳನೇ ಮನೆ ತಿಳ್ಕೊಳ್ಳಿ. ಇಲ್ಲಿ ಶನಿ ರವಿ ರಾಹು ಇದ್ದು, ಮತ್ತು ಇಲ್ಲಿ ಏನಾದರೂ 12ನೇ ಮನೆ ಅಧಿಪತಿ, ಈಗ ಇಲ್ಲಿ 12ನೇ ಮನೆ ಆಗ್ತಾರೆ, ಗುರು ಆಗ್ತಾರೆ. ಈ ಥರ ಇಷ್ಟು ಗ್ರಹಗಳಿದ್ದರೂ ಅಥವಾ ಯಾವುದಾದ್ರೂ ಒಂದು ಗ್ರಹಗಳಿದ್ದರೂ ಕೂಡ ಅದು ಇಬ್ಬರ ಮಧ್ಯೆ ಜಗಳಕ್ಕೆ ಕಾರಣ ಆಗುವ ಚಾನ್ಸ್ ಇರ್ತದೆ. ಇಲ್ಲಿ ಏಳನೇ ಮನೆಗೆ ಆದಷ್ಟು ಪಾಪಗ್ರಹಗಳ ಸಂಬಂಧ ಬರಬಾರ್ದು, ಶನಿ, ರಾಹು, ಕೇತು ಈ ಥರ. ಏಳನೇ ಮನೆ ತುಂಬ ಚೆನ್ನಾಗಿದ್ದರೆ ಮಾತ್ರ ಅದು ಮದುವೆ ಸಂಬಂಧ ಚೆನ್ನಾಗಿರ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ 1, 4, 7, 12ರಲ್ಲಿ ಮಂಗಳ ಇದ್ದರೆ ಇದು ಕೂಡ ಅವರಿಗೆ ಮದುವೆ ನಂತರ ಜಗಳ ಅಥವಾ ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗುತ್ತೆ. ಅಂದರೆ ಉದಾಹರಣೆಗೆ ಲಗ್ನದಲ್ಲಿ ಮಂಗಳ ಇರಬಾರ್ದು, ಲಗ್ನದಲ್ಲಿ ಮಂಗಳ ಇರಬಾರ್ದು. ನಾಲ್ಕನೇ ಮನೆ 1, 2, 3, 4, ಆಮೇಲೆ ನಾಲ್ಕನೇ ಮನೆಯಲ್ಲಿ ಕೂಡ ಮಂಗಳ ಇರಬಾರ್ದು. ಆಮೇಲೆ ಏಳನೇ ಮನೆಯಲ್ಲಿ ಕೂಡ ಮಂಗಳ ಇರಬಾರ್ದು, ಏಳನೇ ಮನೆಯಲ್ಲಿ ಕೂಡ ಮಂಗಳ ಇರಬಾರ್ದು. ಆಮೇಲೆ 12ನೇ ಮನೆಯಲ್ಲಿ ಕೂಡ ಮಂಗಳ ಇರಬಾರ್ದು. ಈ ಥರ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅವರಿಗೆ ಸಪ್ತಮಕ್ಕೆ ಅದು ಈ ಮಂಗಳನ ಪ್ರಭಾವ ಬೀರುತ್ತೆ. ಮಂಗಳ ಸಪ್ತಮಕ್ಕೆ ಪ್ರಭಾವ ಬೀರಿದಾಗ ಅವರಿಗೆ ಇಬ್ಬರ ಮಧ್ಯೆ ಜಗಳಕ್ಕೆ ಕಾರಣ ಆಗುತ್ತೆ. ಉದಾಹರಣೆಗೆ ಲಗ್ನದಲ್ಲಿ ಮಂಗಳ ಇದ್ದರೆ ಸಪ್ತಮಕ್ಕೆ ದೃಷ್ಟಿ ಬೀಳ್ತದೆ. ಆಮೇಲೆ ನಾಲ್ಕನೇ ಮನೆಯಲ್ಲಿ ಮಂಗಳ ಇದ್ದರೆ ನಾಲ್ಕನೇ ದೃಷ್ಟಿ ಮೂಲಕ ಏಳನೇ ಮನೆಗೆ ದೃಷ್ಟಿ ಬೀಳ್ತದೆ. ಆಮೇಲೆ ಏಳನೇ ಮನೆಯಲ್ಲಿ ಮಂಗಳ ಇದ್ದರೆ ಅದು ಕೂಡ ಏಳನೇ ಮನೆಯಲ್ಲಿ ಇದ್ದಾನೆ ಅಂತ ಅರ್ಥ. 12ನೇ ಮನೆಯಲ್ಲಿ ಮಂಗಳ ಇದ್ದರೆ 1, 2, 3, 4, 5, 6, 7, 8, ಎಂಟನೇ ಮನೆಗೆ ದೃಷ್ಟಿಯಲ್ಲಿ ಬಿಡ್ತಾನೆ. ಈ ಥರ ಮಂಗಳ ಲಗ್ನದಲ್ಲಿ ಇರಬಾರ್ದು, ನಾಲ್ಕನೇ ಮನೇಲಿ ಇರಬಾರ್ದು, ಏಳನೇ ಮನೇಲಿ ಇರಬಾರ್ದು, 12ನೇ ಮನೇಲಿ ಇರಬಾರ್ದು. ಈ ಥರ ಮಂಗಳನ ಇಷ್ಟು ದೃಷ್ಟಿ ಇದ್ದರೂ ಕೂಡ ಅದು ಅವರಿಗೆ ದಾಂಪತ್ಯ ಜೀವನದಲ್ಲಿ ಜಗಳ ಆಗಲಿಕ್ಕೆ ಕಾರಣ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಇಲ್ಲಿ ಏಳನೇ ಮನೆಯಲ್ಲಿ ರಾಹು ಅಥವಾ ಕೇತು ಇದ್ದರೂ ಕೂಡ ಜಗಳಕ್ಕೆ ಕಾರಣ ಆಗುತ್ತೆ. ಆಮೇಲೆ ಏಳನೇ ಮನೆ ಅಧಿಪತಿ ಅಸ್ತ ಆಗಿದ್ದರೆ, ನೀಚ ಆಗಿದ್ದರೆ, ಆಮೇಲೆ ಡಿಗ್ರಿ ಕಮ್ಮಿ ಇದ್ದರೂ ಕೂಡ ಅವರಿಗೆ ದಾಂಪತ್ಯ ಜೀವನ ಸರಿಯಾಗಿರಲ್ಲ. ಏಳನೇ ಮನೆಯಲ್ಲಿ ಶನಿ ಇದ್ದರೂ ಕೂಡ ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಏಳನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು. ಏಳನೇ ಮನೆ ಏನಾದರೂ ತುಂಬ ವೀಕ್ ಇದ್ದರೆ ಇಬ್ಬರ ಮಧ್ಯೆ ಎಷ್ಟೊಂದು ಕ್ಲೋಸ್ ಇದ್ದರೂ ಕೂಡ ಅವರಿಗೆ ಜಗಳ ಆಗುತ್ತದೆ. ಮದುವೆ ನಂತರ ಅವರಿಗೆ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಸಾಧ್ಯ ಆಗುತ್ತೆ. ಇದು ಮದುವೆ ನಂತರ ಇಬ್ಬರ ಮಧ್ಯೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ನ ಕೊರತೆ ಆಗಲಿಕ್ಕೆ ಕಾರಣ. ಇದು ಇಬ್ಬರ ಮಧ್ಯೆ ಜಗಳ ಆಗಲಿಕ್ಕೆ ಈ ಸಂಬಂಧ ಸಮಸ್ಯೆ ಕಾರಣ ಆಗುತ್ತೆ. ಇದು ಪತಿ ಪತ್ನಿ ಮಧ್ಯೆ ಜಗಳ ಆಗುವಂಥ ಯೋಗದ ಬಗ್ಗೆ ಒಂದು ವಿಡಿಯೋ. ನಿಮಗೇನಾದರೂ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮ ಒಂದು WhatsApp ಸಂಖ್ಯೆ 70 906 37 934 ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.